ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ 8ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಆಗಿರುವ 2024-24ರ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ಕೊಳ್ತಾ ಹೋಗುವ. ಇದು ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಈ ಮಾದರಿ ಪ್ರಶ್ನೆಗಳನ್ನು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಮುಂದಿನ ಒಂದು ಬೋರ್ಡ್ ಎಕ್ಸಾಮಲ್ಲಿ ಇಂತಹ ಪ್ರಶ್ನೆಗಳು ಬರ್ತವೆ ಅನ್ನುವಂಥ ಒಂದು ಮಾಡೆಲ್ ಆಗಿರುತ್ತೆ. ಮುಂದಿನ ಬೋರ್ಡ್ ಎಕ್ಸಾಮ್ಗೆ ತಯಾರಿಯಾಗುವ ರೀತಿಯಲ್ಲಿ ಈ ಪೇಪರ್ಗಳನ್ನ ಬಿಡಿಸ್ತಾ ಹೋದರೆ ಅದು ತುಂಬ ಉಪಯೋಗ ಆಗುತ್ತೆ ಅಂತ. ಹಾಗಾಗಿ ಈ ಎಲ್ಲ ಇನ್ಸ್ಟ್ರಕ್ಷನ್ಗಳನ್ನು ಸರಿಯಾಗಿ ತುಂಬಿಕೊಂಡು ಆಮೇಲೆ ಪ್ರಶ್ನೋತ್ತರಗಳನ್ನು ಅಟೆಂಡ್ ಮಾಡಿ. ಮೊದಲನೇದಾಗಿ 1ರಿಂದ 16ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಇಲ್ಲಿ ಕ್ರಮಾಕ್ಷರವನ್ನು ಕೂಡ ಬರಿಬೇಕು, ಆಮೇಲೆ ಅದು ಉತ್ತರವನ್ನು ಕೂಡ ಇಲ್ಲಿ ಬರೀಬೇಕಾಗುತ್ತೆ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಬುದ್ಧದೇವನು ಈಗ ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗ ಇದೆ ಎಂದನು. ಅಲ್ಲಿ ಅಡಿಗೆರೆ ಎಳೆದ ಪದದ ವಿರುದ್ಧ ಪದ ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಅಡಿಗೆರೆ ಎಳೆದಿರುವಂಥದ್ದು ದುಃಖ ಎನ್ನುವ ಶಬ್ದಕ್ಕೆ, ಇದಕ್ಕೆ ವಿರುದ್ಧ ಪದವನ್ನು ಬರೀಬೇಕುಂಟು. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ಸುಖ, ತೊಂದರೆ, ಕಷ್ಟ ಮತ್ತು ನೋವು. ಇಲ್ಲಿ ದುಃಖ ಇರುವಂಥಕ್ಕೆ ಒಂದು ವಿರುದ್ಧ ಪದ ಅಂತ ಹೇಳಿದರೆ ಸುಖ ಆಗುತ್ತೆ. ಈ ಆಪ್ಷನ್ ಸರಿಯಾದಂಥ ಆನ್ಸರ್ ಆಗುತ್ತೆ. ಇಲ್ಲಿ ಅದನ್ನು ಸುಖ ಅಂತ ಬರೀಬೇಕು. ಆಮೇಲೆ ಎರಡನೇ ಪ್ರಶ್ನೆ ಈ ರೀತಿ ಇದೆ. ಗಾಂಧೀಜಿಯವರಿಗೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುವ ಯಾರೊಂದಿಗೂ ಮಾತನಾಡುವ ಧೈರ್ಯವಿರಲಿಲ್ಲ. ಇಲ್ಲಿ ವಿದ್ಯಾಭ್ಯಾಸ ಎನ್ನುವ ಪದವನ್ನು ಬಿಡಿಸಿ ಬರೆದಾಗ, ಇಲ್ಲಿ ವಿದ್ಯಾಭ್ಯಾಸ ಎನ್ನುವ ಪದವನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ ಅಂತ ಕೇಳಿದ್ರೆ ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ ಆಗುತ್ತೆ. ಬಿ ಆಪ್ಷನ್ ಇದಕ್ಕೆ ಸರಿಯಾದಂಥ ಆನ್ಸರ್. ಇಲ್ಲಿ ವಿದ್ಯಾ ಪ್ಲಸ್ ಅಭ್ಯಾಸ ಅಂತ ಇಲ್ಲಿ ಬರೀಬೇಕು. ವಿದ್ಯೆ ಪ್ಲಸ್ ಅಭ್ಯಾಸ ಅಂತ ಕೊಟ್ಟಿದ್ದಾರೆ ತಪ್ಪು, ಅದು ವಿದ್ಯೆಯ ಅಭ್ಯಾಸ ಕೊಟ್ಟಿದ್ದಾರೆ ತಪ್ಪು, ವಿದ್ಯೆ ಅಭ್ಯಾಸ ಕೊಟ್ಟಿದ್ದಾರೆ ಅದು ಕೂಡ ತಪ್ಪು. ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ ಆಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಪಂಡಿತ್ ತಾರಾನಾಥರು ಬಡವರ ಉದ್ಧಾರಕ್ಕಾಗಿ ಹಗಲು ರಾತ್ರಿ ದುಡಿದರು. ಇಲ್ಲಿ ಪಂಡಿತ ಎಂಬ ಪದವು ಇದು ಯಾವ ಪದವನ್ನು ಸೂಚಿಸುತ್ತೆ ಅಂತ ಕೇಳಿದರೆ ಇಲ್ಲಿ ಅಂಕಿತನಾಮ, ಅನ್ವರ್ಥನಾಮ, ರೂಢನಾಮ, ಸರ್ವನಾಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಂಡಿತ ಅನ್ನುವಂಥದ್ದು ಅವರಿಗೆ ಅವರ ಕೆಲಸಕ್ಕೆ ಅನ್ವರ್ಥವಾಗಿ ಕೊಟ್ಟಂತಹ ಒಂದು ನಾಮವಾಗಿದೆ. ಅದು ಅವರ ಹೆಸರಲ್ಲ. ಅಂಕಿತನಾಮ ಅಂದರೆ ಅವರಿಗೆ ಇಟ್ಟ ಹೆಸರಾಗುತ್ತೆ. ರೂಢನಾಮ ಅಂದರೆ ರೂಢಿಯಿಂದ ಬಂದಿರುವಂಥದ್ದಾಗುತ್ತೆ. ಸರ್ವನಾಮ ಅಂದರೆ ಅವನು ಅವಳು ಅದು ಇದ್ದರೆ ಸರ್ವನಾಮ ಆಗುತ್ತೆ. ಇಲ್ಲಿ ಪಂಡಿತ ಎನ್ನುವಂಥ ಅವರ ಕಾರ್ಯಕ್ಕಾಗಿ ಅವರಿಗೆ ಬಂದಂತಹ ಹೆಸರಾಗಿರೋದ್ರಿಂದ ಅದನ್ನು ಅನ್ವರ್ಥನಾಮ ಆಗುತ್ತೆ. ಇಲ್ಲಿ ತಾರಾನಾಥರು ಅನ್ನುವಂಥದ್ದಕ್ಕೆ ಅಂಡರ್ಲೈನ್ ಹಾಕಿದರೆ ಅದು ಅಂಕಿತನಾಮ ಆಗ್ತಾ ಇತ್ತು. ಈ ರೀತಿ ಅವನು ಅವರು ಇದ್ದರೆ ಅದು ಸರ್ವನಾಮ ಆಗ್ತಿತ್ತು. ಆಮೇಲೆ ಒಂದು ರೂಢಿಯಿಂದ ಬಂದ ಹೆಸರು ಅದಕ್ಕೆ ಇದ್ದಿದ್ದಾದರೆ ಅದು ರೂಢನಾಮ ಆಗ್ತಾ ಇತ್ತು.
ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಮಾನವರ ಜೀವನ ನೋವು ನಲಿವುಗಳಿಂದ ಕೂಡಿರುತ್ತದೆ. ಇಲ್ಲಿ ನೋವು ನಲಿವು ಎನ್ನುವ ಪದ ಏನು ಅಂತ ಇಲ್ಲಿ ಕೇಳಿದ್ದಾರೆ. ಈ ರೀತಿಯಲ್ಲೂ ಕೂಡ ಕೇಳಬಹುದು, ಅಥವಾ ಇದು ಯಾವ ಪದ ಅನ್ನುವ ರೀತಿಯಲ್ಲಿ ಕೇಳಿದ್ದಾರೆ ಇಲ್ಲಿ, ಅಥವಾ ಇಲ್ಲಿರುವ ಅನುಕರಣಾವ್ಯಯ ಅಥವಾ ಜೋಡು ನುಡಿ ಅಥವಾ ದ್ವಿರುಕ್ತಿ ಯಾವುದು ಅಂತ ಕೂಡ ಕೇಳಬಹುದು. ಇಲ್ಲಿ ನೋವು ನಲಿವು ಎನ್ನುವಂಥದ್ದು ಯಾವತ್ತೂ ಜೊತೆಗೆ ಬರುವಂತಹ ಶಬ್ದಗಳು. ನೋವು ಬೇರೆ, ನಲಿವು ಕೂಡ ಬೇರೆ ಅರ್ಥ, ಆದರೆ ಇವು ಯಾವತ್ತೂ ಜೊತೆಗೆ ಇರುವಂಥದ್ದು ಆಗಿದ್ದರೆ ಇದು ಜೋಡಿ ನುಡಿಯಾಗುತ್ತೆ. ಜೋಡಿ ನುಡಿ ಅಂದರೆ ಯಾವತ್ತೂ ಆ ಎರಡು ಪದಗಳು ಬೇರೆ ಬೇರೆ ಅರ್ಥವನ್ನು ಹೊಂದಿರ್ತವೆ, ಆದರೂ ಯಾವತ್ತೂ ಜೊತೆಗೆ ಇರ್ತವೆ. ಹೊಲ ಗದ್ದೆ, ಹಣ್ಣು ಹಂಪಲು, ಈ ರೀತಿ ಜೊತೆಗೆ ಇರುವಂತಹ ಪದಗಳನ್ನು ಜೋಡು ನುಡಿ ಅಂತ ಕರೀತಾರೆ. ಇಲ್ಲಿ ಅನುಕರಣಾವ್ಯ ಅಂತ ಹೇಳಿದ್ರೆ ಯಾವುದೇ ಒಂದನ್ನು ನಾವು ಅನುಕರಿಸಿ ಹೇಳುವಂಥದ್ದು, ಅದನ್ನು ಅನುಕರಿಸಿ ಹೇಳ್ತೀವಿ. ಸರಸರ, ಪರಪರ, ಭರಭರ, ಈ ರೀತಿ ಮಳೆ ಜೋರಾಗಿ ಭರಭರನೇ ಬೀಳ್ತಾ ಇತ್ತು, ನದಿಯ ನೀರು ಸರಸರನೇ ಹರಿತಾ ಇತ್ತು, ಇದು ಅನುಕರಣಾವ್ಯಗಳಲ್ಲಿ ಬರ್ತವೆ. ಆಮೇಲೆ ದ್ವಿರುಕ್ತಿ ಅಂತ ಹೇಳಿದ್ರೆ ಆ ಒಂದು ಶಬ್ದವನ್ನು ಎರಡು ಸಲ ಹೇಳುವಂಥದ್ದು, ಅದು ದ್ವಿರುಕ್ತಿಯಲ್ಲಿ ಬರುತ್ತೆ. ಆಮೇಲೆ ಮುಂದಿನ ಪ್ರಶ್ನೆಗೆ ಹೋಗುವ. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ. ಈ ಗದ್ಯವನ್ನು ಓದಿಬಿಟ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥದ್ದು. ಇಲ್ಲಿ ಈ ಗದ್ಯವನ್ನು ನೀವು ಬೇಕಿದ್ರೆ ಪೌಸ್ ಮಾಡಿಕೊಂಡು ಓದಿ, ಇಲ್ಲಾಂದರೆ ತುಂಬ ಟೈಮ್ ಹೋಗುತ್ತೆ. ಈ ಗದ್ಯವು ಒಳಗೊಂಡಿರುವ ಮೌಲ್ಯ ಏನು ಅಂತ ಕೇಳ್ತಾರೆ. ಇಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡಿರೋದ್ರ ಬಗ್ಗೆ ಹೇಳಿರುವಂಥದ್ದು. ಒಂದು ನಿಮಿಷ ನಾವು ಈ ಒಂದು ಗದ್ಯವನ್ನು ಓದಿನೇ ಪ್ರಶ್ನೆಯನ್ನು ಅಟೆಂಡ್ ಮಾಡುವ. ಇದು ಹರಿಶ್ಚಂದ್ರ ನಾಟಕ. ಅದು ತನ್ನ ಮನಸ್ಸನ್ನು ಸೂರೆಗೊಂಡಿತು. ಅದನ್ನು ಎಷ್ಟು ನೋಡಿದರೂ ನನಗೆ ತೃಪ್ತಿಯೇ ಆಗಲಿಲ್ಲ. ಆದರೆ ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟಾರೂ ಅದರ ಹುಚ್ಚು ನನ್ನನ್ನು ಹಗಲು ರಾತ್ರಿ ಬಿಡಲೇ ಇಲ್ಲ. ಲೆಕ್ಕವಿಲ್ಲದಷ್ಟು ಸಲ ನಾನೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡೆ. ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಹಗಲು ರಾತ್ರಿ ನನ್ನನ್ನು ನಾನೇ ಕೇಳಿಕೊಳ್ಳುತ್ತಿದ್ದ ಪ್ರಶ್ನೆ. ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಆಪತ್ತುಗಳನ್ನೆಲ್ಲ ನಾನು ಪಡಬೇಕು. ಇದೊಂದೇ ನನ್ನ ಮನಸ್ಸಿನಲ್ಲಿ ಸ್ಫೂರ್ತಿ ತುಂಬಿದ ಆದರ್ಶ. ಹರಿಶ್ಚಂದ್ರನ ಕಥೆಯನ್ನು ನಾನು ಅಕ್ಷರಶಃ ನಂಬಿದೆನು. ಈ ರೀತಿ ಒಂದು ಗದ್ಯ ಇದೆ. ಇಲ್ಲಿ ಈ ಗದ್ಯವು ಒಳಗೊಂಡಿರುವ ಮೌಲ್ಯ ಏನು ಅಂತ ಕೇಳಿದರೆ, ನಾಟಕವನ್ನು ನೋಡಿ ಖುಷಿ ಪಡುವುದು, ಕಷ್ಟ ಬಂದಾಗ ಸತ್ಯ ಹೇಳುವುದನ್ನು ಬಿಡಬೇಕು, ಜೀವನದಲ್ಲಿ ಕಷ್ಟ ಬಂದಾಗಲೂ ಸತ್ಯವನ್ನು ಅನುಸರಿಸಿ ನಡೆಯಬೇಕು, ಆಪತ್ತು ಬಂದಾಗ ಸತ್ಯ ಹೇಳದೆ ಸುಳ್ಳು ಹೇಳಿ ಬಂದ ತೊಂದರೆಯಿಂದ ಪಾರಾಗಬೇಕು. ಈ ನಾಲ್ಕು ಆಪ್ಷನ್ಸ್ಗಳಲ್ಲಿ ಈ ನಾಟಕವನ್ನು ತುಂಬ ಸಲ ನೋಡೋ ಮನಸ್ಸಿತ್ತು, ಆದರೆ ನೋಡಲಿಕ್ಕೆ ಆಗಿಲ್ಲ. ತಾನೇ ಆ ಸತ್ಯ ಹರಿಶ್ಚಂದ್ರನ ಪಾತ್ರಾಭಿನಯವನ್ನು ಮಾಡಿರೋ ಒಂದು ಘಟನೆ ಇದು ಇಲ್ಲಿ ಇದೆ. ಇಲ್ಲಿ ಬಂದಿರುವಂಥ ಮೌಲ್ಯ ಅಂತ ಹೇಳಿದರೆ ಅಲ್ಲಿ ಒಳಗೊಂಡಿರುವ ಮೌಲ್ಯ ಯಾವುದು? ಜೀವನದಲ್ಲಿ ಕಷ್ಟ ಬಂದಾಗಲೂ ಸತ್ಯವನ್ನು ಅನುಸರಿಸಿ ನಡೆಯಬೇಕು. ಸಿ ಇದು ಸರಿಯಾದಂಥ ಆಪ್ಷನ್ ಆಗುತ್ತೆ. ಈ ಉತ್ತರವನ್ನು ಕೂಡ ಇಲ್ಲಿ ಬರಿಬೇಕು.
ಆಮೇಲೆ ಮುಂದಿನ ಪ್ರಶ್ನೆ, ಇನ್ಸ್ಪೆಕ್ಟರ್ ಮಿಸ್ಟರ್ ಗೈಲ್ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದರು. ವಿದ್ಯಾರ್ಥಿಗಳಿಗೆ 5 ಪದಗಳನ್ನು ಬರೆಯಲು ಕೊಟ್ಟರು. ಇವುಗಳ ಪೈಕಿ ಗಾಂಧೀಜಿಯವರು ಬರೆದ ತಪ್ಪು ಪದವಿದು. ಇಲ್ಲಿ ಗಾಂಧೀಜಿ ಆ ಪಾಠದಿಂದ ಬಂದಂಥ ಪ್ರಶ್ನೆ ಇದಾಗಿದೆ. ಅಲ್ಲಿ ಗಾಂಧೀಜಿಯವರು ಒಂದು ಪದವನ್ನು ತಪ್ಪಾಗಿ ಬರೀತಾರೆ, ಅದು ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕೆಟಲ್, ಕಿಟಲ್, ಕೆಟಲು, ಕಾಟಲ್ ಅಂತ ಕೊಟ್ಟಿದ್ದಾರೆ. ಸರಿಯಾದಂಥ ಆನ್ಸರ್ ಆಗಿದೆ ಕೆಟಲ್ ಅನ್ನುವಂಥದ್ದು. ಆಮೇಲೆ ಮುಂದಿನ ಪ್ರಶ್ನೆ, ಗಾಂಧೀಜಿಯವರ ಆತ್ಮಕಥೆ ಯಾವುದು ಅಂತ ಕೇಳಿದ್ದಾರೆ. ಇದು ನನ್ನ ಸತ್ಯಾನ್ವೇಷಣೆ. ಸಿ ಉತ್ತರ ಇದಕ್ಕೆ ಸರಿಯಾಗಿದೆ. ಇದು ಗಾಂಧೀಜಿಯವರ ಆತ್ಮಕಥೆಯನ್ನು ಒಳಗೊಂಡಿರುವಂತಹ ಒಂದು ಲೇಖನ. ಆಮೇಲೆ ಮುಂದಿನ ಪ್ರಶ್ನೆ, ಇಲ್ಲಿ ಒಂದು ಘಟನೆಯನ್ನು ಕೊಟ್ಟಿದ್ದಾರೆ, ಆಮೇಲೆ ಅದಕ್ಕೆ ಪ್ರಶ್ನೆಯನ್ನು ಕೂಡ ಕೊಟ್ಟಿದ್ದಾರೆ. 500 ವರ್ಷ ಹಳೆಯದಾದ ಮರವೊಂದನ್ನು ಸಸ್ಯನಾಶಕ ಬಳಸಿ ಕೊಂದ ಅಪರಾಧಕ್ಕಾಗಿ ಅಮೆರಿಕೆಯ ಪ್ರಜೆಯಾದ ಪಾಲ್ ಕೆಲೆನ್ ಎಂಬುವವನಿಗೆ ಜಿಲ್ಲಾ ನ್ಯಾಯಾಲಯ 9 ವರ್ಷ ಸಜೆ ಹಾಗೂ $1,000 ದಂಡ ವಿಧಿಸಿದೆ. ಸಸ್ಯನಾಶಕವನ್ನು ಮರದ ಮೇಲೆ ಸುರಿದದ್ದು ಗೊತ್ತಾದೊಡನೆಯೇ ಕೆಲೆನನ್ ಕಳೆದ ವರ್ಷ ಜೂನ್ ತಿಂಗಳಿನಲ್ಲಿ ಬಂಧಿಸಲಾಗಿತ್ತು. ಇಲ್ಲಿ ಪಾಲ್ ಕೆಲೆನ್ಗೆ ಶಿಕ್ಷೆಯಾಗಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಕೊಟ್ಟಿದ್ದಾರೆ. ಮರವನ್ನು ರಕ್ಷಣೆ ಮಾಡಿದ, ಸಸ್ಯನಾಶಕ ಬಳಸಿ ಮರವನ್ನು ಕೊಂದ, ಮರವನ್ನು ಕಡಿದು ಹಾಕಿದ, ಮರದ ರೆಂಬೆಗಳನ್ನು ಕತ್ತರಿಸಿದ. ಎಲ್ಲದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ ಬಿ. ಅಂದರೆ ಅವನು ಸಸ್ಯನಾಶಕವನ್ನು ಬಳಸಿ ಮರವನ್ನು ಕೊಂದಿದ್ದಕ್ಕಾಗಿ ಅವನನ್ನು ಶಿಕ್ಷೆಗೆ ಒಳಪಡಿಸಲಾಯಿತು. ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಇದರ ಮೇಲೆ ಬೇಕಾದರೆ ನೀವು ದಿಮ್ಮಿಗಳ ಬೆಲೆ ಏನಾಗುತ್ತದೆಂಬುದನ್ನು ಲೆಕ್ಕ ಹಾಕಿಕೊಳ್ಳಬಹುದು. ಇದೆಲ್ಲವನ್ನೂ ಮೀರಿದ ಬೆಲೆಯೊಂದಿದೆ. ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆ. ಆ ಬೆಲೆಯನ್ನು ತೆತ್ತು ನಾವು ಮರಗಳನ್ನು ಕಡಿಯಲೇಬೇಕು. ಮರವನ್ನು ಕಡಿಯಬೇಕೇ ಎಂಬುದನ್ನು ಈಗ ತೀವ್ರವಾಗಿ ಯೋಚಿಸಬೇಕಾಗಿದೆ. ಅಲ್ಲಿ ಇರುವಂತಹ ಮೌಲ್ಯ, ಈ ಗದ್ಯ ಭಾಗ ಹೇಳುವ ಮೌಲ್ಯ ಯಾವುದು? ಇಲ್ಲಿ ಮನುಕುಲವನ್ನು ಕಾಪಾಡಲು ಮರಗಳಿಲ್ಲದೆ ಸಾಧ್ಯವಿಲ್ಲ ಎಂಬ ಸತ್ಯವೇ ಆ ಬೆಲೆ ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಇಲ್ಲಿ ಮರದಲ್ಲಿನ ಔಷಧಿಯ ಗುರಿ, ಮರದ ಗಾತ್ರ, ಮರದ ಬಣ್ಣ, ಪರಿಸರ ನಾಶ ನಮ್ಮೆಲ್ಲರ ವಿನಾಶ ಎನ್ನುವಂಥದ್ದು. ಹೌದು, ಇದೇ ಒಂದು ಈ ಕೊಟ್ಟ ಒಂದು ಗದ್ಯ ಭಾಗದ ಮೌಲ್ಯ ಅಂದರೆ ಪರಿಸರ ನಾಶ ನಮ್ಮೆಲ್ಲರ ವಿನಾಶ ಎನ್ನುವಂಥದ್ದು. ಸಿ ಆನ್ಸರ್ ಸರಿಯಾಗಿರುವಂಥದ್ದು. ಆಮೇಲೆ ಕೊಟ್ಟಿರುವ ಗದ್ಯವನ್ನು ಓದಿಕೊಂಡು ಲೇಖಕರ ಪ್ರಕಾರ ಜಗದ ನಿಯಮವನ್ನು ಗುರುತಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಬದಲಾವಣೆ ಎಂಬ ಜಗದ ನಿಯಮ ಅಂಗಳಕ್ಕೂ ಅನ್ವಯಿಸುತ್ತದೆ. ಸೆಗಣಿಯ ಅಂಗಳವನ್ನು ಇಂಟರ್ಲಾಕುಗಳು ನಿಧಾನವಾಗಿ ಬಂಧಿಸುತ್ತಿವೆ. ಮಣ್ಣು ಪಾಗಾರವನ್ನು ಇಟ್ಟಿಗೆ ಸಿಮೆಂಟುಗಳು ತಿಂದು ಹಾಕಿವೆ ಅನ್ನುವಂಥ ಒಂದು ಗದ್ಯ ಇದೆ. ಇಲ್ಲಿ ಬದಲಾವಣೆ ಎನ್ನುವಂಥದ್ದು ಜಗದ ನಿಯಮವನ್ನು ಗುರುತಿಸುತ್ತದೆ, ಹೌದಲ್ವಾ? ಬದಲಾವಣೆ ಎಂಬ ಜಗದ ನಿಯಮ ಅಂತ ಇಲ್ಲಿ ಅವರು ಡೈರೆಕ್ಟಾಗಿ ಕೊಟ್ಟಿದ್ದಾರೆ. ಹಾಗಾದರೆ ಲೇಖಕರ ಪ್ರಕಾರ ಜಗದ ನಿಯಮ ಯಾವುದು? ಬದಲಾವಣೆ. ಎ ಆಪ್ಷನ್ ಇದು ಸರಿಯಾದಂಥ ಆನ್ಸರ್ ಆಗಿದೆ. ಬಣ್ಣ ಬಣ್ಣದ ಬಣ್ಣ ಬಣ್ಣದ ಹಕ್ಕಿ ಉಲಿಯುತ್ತಿದ್ದವು. ಇಲ್ಲಿ ಬಣ್ಣ ಬಣ್ಣ ಎನ್ನುವ ಪದವು ಈ ವ್ಯಾಕರಣದ ಭಾಗವಾಗಿದೆ ಅಂತ ಹೇಳಿದೆ. ಇದು ಕೂಡ ಇನ್ನೊಂದು ಸಲ ಇದೇ ರೀತಿಯ ಪ್ರಶ್ನೆ ಬಂದಿದೆ ನೋಡಿ. ಇಲ್ಲಿ ಬಣ್ಣ ಬಣ್ಣ ಎನ್ನುವಂಥದ್ದು ಏನಾಗಿದೆ, ಎರಡು ಸಲ ಬಂದಿದೆ. ಇದು ಒಂದು ಶಬ್ದವನ್ನು ಅನುಸರಿಸುವಂಥದ್ದು ಅಲ್ಲ, ಹಾಗಾಗಿ ಇದು ಏನಾಗಿದೆ, ದ್ವಿರುಕ್ತಿಯಲ್ಲಿ ಬರುವಂತಹ ಪದವಾಗಿದೆ. ಬಣ್ಣ ಬಣ್ಣ ಅಂದರೆ ಎರಡು ಸಲ ಬಂದಿದೆ, ಅದು ಕೂಡ ಬಣ್ಣ, ಇದು ಕೂಡ ಬಣ್ಣ, ಎರಡು ಒಂದೇ ಆಗಿದೆ. ಆದರೆ ಇದನ್ನು ಎರಡು ಸಲ ಉಚ್ಚಾರಣೆ ಮಾಡಿರೋದ್ರಿಂದ ದ್ವಿ, ದ್ವಿ ಅಂದರೆ ಎರಡು, ಇದು ದ್ವಿರುಕ್ತಿಯಲ್ಲಿ ಬರುವಂತಹ ಪದವಾಗಿದೆ. ಇಲ್ಲಿ ನುಡಿಗಟ್ಟು ಅಂತ ಹೇಳಿದರೆ ಸಿಟ್ಟಿಗೇಳು ಅನ್ನುವಂಥ ಪದ ಬರುತ್ತೆ ನೋಡಿ, ಅದು ನುಡಿಗಟ್ಟು. ಸಿಟ್ಟಿಗೆ ಏಳು ಅದು ಬೇರೆ ಅರ್ಥ, ಆದರೆ ಅದರ ಒಳಾರ್ಥವನ್ನು ಬೇರೆಯನ್ನು ಹೊಂದಿರ್ತವೆ. ಅದರ ಒಳ ಅರ್ಥ ಸಿಟ್ಟೇಳು ಅಂದರೆ ಸಿಟ್ಟಾಗುವಂಥ, ಕೋಪಗೊಳ್ಳುವಂಥ ಅಂತಹ ಪದಗಳನ್ನ ನುಡಿಗಟ್ಟು ಅಂತ ಕರೀತಾರೆ. ಆಮೇಲೆ ಮುಂದಿನ ಪ್ರಶ್ನೆ, ಹಕ್ಕಿ ಪದದ ತದ್ಭವ ರೂಪವನ್ನು ಕೇಳಿದ್ದಾರೆ. ಇಲ್ಲಿ ಎಲ್ಲ ಪದಗಳ, ನಿಮ್ಮ ಪಾಠದಲ್ಲಿ ಬಂದಿರುವಂಥ ಎಲ್ಲ ಪದಗಳ ತದ್ಭವ ಮತ್ತು ತತ್ಸಮ ರೂಪಗಳನ್ನ ನೋಡಿಟ್ಕೊಳ್ಳಿ. ಈ ಹಕ್ಕಿ ಪದದ ತದ್ಭವ ರೂಪ ತುಂಬ ಸಲ ರಿಪೀಟ್ ಆಗಿದೆ. ಇದಕ್ಕೆ ಸರಿಯಾದಂಥ ಪದವಾಗಿದೆ ಪಕ್ಷಿ. ಹಕ್ಕಿ ಇದರ ತದ್ಭವ ರೂಪ ಪಕ್ಷಿಯಾಗಿದೆ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಧಾರ್ಮಿಕ ಕೇಂದ್ರವನ್ನು ಗುರುತಿಸಿ ಅಂತ ಹೇಳಿದ್ರೆ ಈ ರೀತಿಯ ಚಿತ್ರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಏನಂತ ಕರೀತಾರೆ? ಬಸದಿ, ಮಸೀದಿ, ಮಂದಿರ, ಚರ್ಚು ಅಂತ ಕರೀತಾರೆ. ಇಲ್ಲಿ ಚರ್ಚು ಅಲ್ಲ, ಮಂದಿರ ಅಲ್ಲ, ಮಸೀದಿ ಕೂಡ ಅಲ್ಲ, ಇದು ಏನಾಗಿದೆ? ಬಸದಿಯಾಗಿದೆ. ಇದು ಜೈನ ಬಸದಿಯಾಗಿದೆ. ಇವನಿಗೆ ಭಯವು ಮಗು ಅಭಯಮೂರ್ತಿ ಈತನು ಭರತ ಚಕ್ರವರ್ತಿ ಇವನ ಅಣ್ಣ. ಇಲ್ಲಿ ಬಾಹುಬಲಿಯ ಅಣ್ಣ ಯಾರು ಅಂತ ಕೇಳಿದರೆ ಭರತ ಚಕ್ರವರ್ತಿ ಇವನ ಅಣ್ಣ ಅಂತ ಹೇಳಿದ್ದಾರೆ. ಇಲ್ಲಿ ಬಾಹುಬಲಿ ಮತ್ತು ಅವನ ಅಣ್ಣ ಭರತ ಚಕ್ರವರ್ತಿ ಇವರಿಬ್ಬರ ಬಗ್ಗೆ ಇರುವಂತಹ ಮಾತು ಇದಾಗಿದೆ. ಇಲ್ಲಿ ಭರತ ಚಕ್ರವರ್ತಿ ಇವನ ಅಣ್ಣ ಅಂತ ಹೇಳಿದ್ದಾರೆ. ಇಲ್ಲಿ ಬಾಹುಬಲಿಯ ಅಣ್ಣ ಯಾರು? ಭರತ ಚಕ್ರವರ್ತಿ. ಭರತ ಚಕ್ರವರ್ತಿ ಇವನ ಅಣ್ಣ, ಬಾಹುಬಲಿಯ ಅಣ್ಣ ಏನಾಗಿದೆ? ಭರತ ಚಕ್ರವರ್ತಿಯಾಗಿದ್ದಾನೆ. ಇದು ಡಿ ಆಪ್ಷನ್ ಇದಕ್ಕೆ ಸರಿಯಾದಂಥ ಅರ್ಥ, ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಸಾಲು ಹಸಿರ ಮಾಲೆಯೇ ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ. ಈ ಸಾಲುಗಳು ಇರುವ ಪದ್ಯದ ಆಶಯ ಯಾವುದು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಪದ್ಯದ ಆಶಯ, ಪದ್ಯದ ಒಂದು ಭಾವಾರ್ಥ, ಒಳಾರ್ಥ ಏನು ಅಂತ ಕೇಳಿದರೆ, ಗೃಹ ಉಪಯೋಗಕ್ಕಾಗಿ ಮರಗಳ ಬಳಕೆ ಅಲ್ಲ, ಇದು ತಪ್ಪು. ಮರಗಳನ್ನು ಬೆಳೆಸುವುದು, ಇದು ಕೂಡ ತಪ್ಪು. ಮರದ ಬದುಕಿನಂತೆ ನಮ್ಮ ಬದುಕು ರೂಪಿಸಿಕೊಳ್ಳುವುದು, ಹೌದು ಸರಿಯಾಗಿದೆ. ಮರದ ಮೇಲೆ ವಾಸಿಸುವ ಪ್ರಾಣಿ ಪಕ್ಷಿಗಳ ಬಗ್ಗೆ ತಿಳಿಯುವುದು, ಇದು ತಪ್ಪಾಗುತ್ತೆ. ಇಲ್ಲಿ ಆ ಮರಗಳು ಏನು ಅಂತ ಹೇಳ್ತವೆ, ಮರಗಳ ಬದುಕಿನಂತೆ ನಮ್ಮ ಬದುಕು ರೂಪಿಸಿಕೊಳ್ಳಬೇಕು ಅನ್ನುವಂಥ ಭಾವಾರ್ಥವನ್ನು ಈ ಪದ್ಯ ಹೇಳುತ್ತೆ. ಇಲ್ಲಿ ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳು ಮರಗಳಾಗಿವೆ. ಇವು ಏನು ಮಾಡ್ತವೆ? ಸೋತು ಬಂದ ಹಕ್ಕಿ ಹಿಂಡನ್ನು ತೂಗಿಕೊಳ್ಳಿಕ್ಕೆ ನೆಲೆಗಳಾಗ್ತವೆ. ಸಾಲು ಹಸಿರ ಮಾಲೆಯೇ ಜೀವರಸದ ನಾಲೆಯೇ, ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ ಅಂತ ಇದು ಇದರ ಭಾವಾರ್ಥವಾಗಿದೆ.
ಮುಂದಿನ ಪ್ರಶ್ನೆ, ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು, ಓದುವ ಬರೆಯುವ ಭಾಗ್ಯವೂ ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು. ಈ ಕವಿತೆಯಲ್ಲಿ ಅಡಗಿರುವ ಭಾವ ಏನು ಅಂತ ಕೂಡ ಕೇಳಿದ್ದಾರೆ. ಇಲ್ಲಿ ನೋಡಿ, ನಾವು ಶಿಕ್ಷಣ ಪಡೆದ ಜನರು, ನಾವು ಶಿಕ್ಷಣ ಪಡೆದ ಶ್ರೀಮಂತ ಜನರು, ನಾವು ಶಿಕ್ಷಣದಿಂದ ವಂಚಿತರಾದ ಶೋಷಿತ ಜನರು, ಈ ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ನಾವು ಶಿಕ್ಷಣ ಪಡೆದ ಜನರು ಅಲ್ಲ, ನಾವು ಶಿಕ್ಷಣ ಪಡೆದ ಶ್ರೀಮಂತ ಜನರು ಅಲ್ಲ, ನಾವು ಶಿಕ್ಷಣದಿಂದ ವಂಚಿತರಾದ ಶೋಷಿತ ಜನರು, ಹೌದಲ್ವಾ? ಇಲ್ಲಿ ಓದುವ ಬರೆಯುವ ಭಾಗ್ಯ ಸಿಗದ ಗಿಡಗಳ ಜೊತೆಯಲ್ಲಿ ಬೆಳೆದವರು ಅಂತ ಇದೆ. ನಾವು ಶಿಕ್ಷಣದಿಂದ ವಂಚಿತರಾದ ಶೋಷಿತ ಜನರು ಅನ್ನುವಂಥದ್ದು ಆನ್ಸರ್ ಸರಿಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆಯಲ್ಲೂ ಕೂಡ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಆ ಗದ್ಯ ಭಾಗವನ್ನು ಒಂದ್ಸಲ ಸರಿಯಾಗಿ ನೋಡ್ಕೊಳ್ಳಿ, ಆಮೇಲೆ ಪ್ರಶ್ನೆಗಳಿಗೆ ಆನ್ಸರನ್ನು ಹೇಳ್ತಾ ಹೋಗುವ. ಜನರು ರಾಘವಾಚಾರ್ಯರನ್ನು ಏನೆಂದು ಕರೆಯುತ್ತಿದ್ದರು ಅಂತ ಕೇಳಿದ್ದಾರೆ. ಜನರು ರಾಘವಾಚಾರ್ಯರನ್ನು ವೇದ ಬ್ರಹ್ಮ ಎಂದು ಕರೆಯುತ್ತಿದ್ದರು. ಮುಂದಿನ ಪ್ರಶ್ನೆ, ಅಂಡಾಳಮ್ಮ ಆಸ್ಪತ್ರೆಗೆ ಸೇರಿದಾಗ ರಾಘವಾಚಾರ್ಯರು ಮನೆಯಲ್ಲಿರಲಿಲ್ಲ ಏಕೆ ಅಂತ ಕೇಳಿದ್ದಾರೆ. ಅಂಡಾಳಮ್ಮ ಆಸ್ಪತ್ರೆಗೆ ಸೇರಿದಾಗ ರಾಘವಾಚಾರ್ಯರು ಮನೆಯಲ್ಲಿರಲಿಲ್ಲ ಏಕೆಂದರೆ ಅವರು ಯಾವುದೋ ಕಾರ್ಯಕ್ರಮಕ್ಕೆ ಬಾಂಬೆಗೆ ತೆರಳಿದ್ದರು. ಈ ರೀತಿಯಾಗಿ ಪೂರ್ತಿ ವ್ಯಾಖ್ಯೆಯಲ್ಲೇ ಆನ್ಸರನ್ನು ಬರೀಬೇಕು. ಕೇವಲ ವೇದ ಬ್ರಹ್ಮ ಅಂತ ಬರೆಯೋದು ಹಾಗೆ ಮಾಡಲಿಕ್ಕೆ ಇಲ್ಲ, ಮಾರ್ಕ್ಸನ್ನು ಕಳ್ಕೊಳ್ತೀರಾ. ಪೂರ್ತಿ ವ್ಯಾಖ್ಯೆಯಲ್ಲಿ ಆನ್ಸರನ್ನು ಬರಿಬೇಕಾಗತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ಇಲ್ಲೂ ಕೂಡ ಗದ್ಯ ಭಾಗವನ್ನು ಓದಿ ಆನ್ಸರನ್ನು ಬರಿಬೇಕು. ಗದ್ಯ ಭಾಗವನ್ನು ನೀವು ಓದಿ ಪ್ರಶ್ನೆಗೆ ಆನ್ಸರನ್ನು ಮಾಡ್ತೀನಿ. ತಾರಾನಾಥರಂತೆ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದಾದ ಗುಣಗಳು ಯಾವುವು ಅಂತ ಕೇಳಿದ್ದಾರೆ. ತಾರಾನಾಥರಂತೆ ನಾವು ಜೀವನದಲ್ಲಿ ದಯೆ, ಧೈರ್ಯ, ಪರೋಪಕಾರ, ಪರರ ಹಿತೈಷಿ, ಆತ್ಮವಿಶ್ವಾಸ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಇದು ಸರಿಯಾದಂಥ ಆನ್ಸರ್ ಆಗಿದೆ. ಆಮೇಲೆ ಕೊಟ್ಟಿರುವ ಗದ್ಯವನ್ನು ಓದಿಕೊಂಡು ಪ್ರಶ್ನೆ 20ಕ್ಕೆ ಉತ್ತರ ಬರೆಯಿರಿ ಅಂತ ಹೇಳಿದರೆ, ಇದು ಪದ್ಯವನ್ನು ಕೊಟ್ಟಿದ್ದಾರೆ, ಆದರೆ ಇವರು ಬರೀ ಹೇಳುವಾಗ ಗದ್ಯ ಅಂತ ಕೇಳಿದ್ದಾರೆ. ನೊಂದ ಬಯಲುಗಳಿಗೆ, ಬೆಂದ ಬೆಟ್ಟಗಳಿಗೆ, ಬಾಯಾರಿದ ಕೆರೆ ಬಾವಿ ಹಳ್ಳ ಕೊಳ್ಳಗಳಿಗೆ ಬರಲಿ ಮಳೆ ಬರಲಿ. ಇದನ್ನು ಓದ್ಕೊಂಡು ಪ್ರಶ್ನೆ ಬರಲಿಕ್ಕುಂಟು. ನೊಂದ ಬಯಲುಗಳು ತಂಪಾಗುವುದು ಯಾವಾಗ? ನೊಂದ ಬಯಲುಗಳು ಮಳೆ ಬಂದಾಗ ತಂಪಾಗುವುದು. ಇಲ್ಲೂ ಕೂಡ ಹಾಗೆ ಮಳೆ ಬಂದಾಗ ಅಂತ ಮಾತ್ರ ಆನ್ಸರ್ ಬರಿಬೇಡಿ. ನೊಂದ ಬಯಲುಗಳು ಮಳೆ ಬಂದಾಗ ತಂಪಾಗುವುದು ಅಂತ ಸರಿಯಾದ ವ್ಯಾಖ್ಯೆಯಲ್ಲಿ ಆನ್ಸರನ್ನು ಬರೀರಿ. ಮುಂದಿನ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಅರ್ಥೈಸಿಕೊಂಡು ಕಲಾಂರವರು ಕನಸಿನಲ್ಲಿ ಕಂಡ ವ್ಯಕ್ತಿಗಳ ಹೆಸರನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದು ಕಲಾಂ ಅವರ ಪಾಠದ ಬಂದಿರುವಂತಹದ್ದಾಗಿದೆ. ಕಲಾಂರವರಿಗೆ ಕನಸು ಬೀಳುತ್ತೆ, ಅಲ್ಲಿ ಆ ಒಂದು 5 ಮಂದಿಯ ಚಿತ್ರ ಅವರ ಕಣ್ಣ ಮುಂದೆ ಬರುತ್ತೆ. ಆ 5 ಮಂದಿಯ ವ್ಯಕ್ತಿ ಹೆಸರನ್ನು ಬರಲಿಕ್ಕೆ ಹೇಳಿದ್ದಾರೆ. ಮೊದಲನೇದು Mahatma Gandhi, Albert Einstein, Ashoka Chakravarti, Abraham Lincoln, Caliph Umar. ಇವರು ಇವರ ಕನಸಲ್ಲಿ ಬಂದಿರುವಂಥ ಜನರಾಗಿದ್ದಾರೆ. ಆಮೇಲೆ ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸರಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಗದ್ಯವನ್ನು ನೀವು ಓದ್ಕೊಳ್ಳಿ. ಕನಸಿನ ಬಗ್ಗೆ ಕಲಾಂರವರ ಸಂದೇಶವನ್ನು ನಿಮ್ಮ ಮೆಚ್ಚುಗೆಯ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. ಇದೇ ಒಂದು ಸಂದರ್ಭವನ್ನು ಇಲ್ಲಿ ಗದ್ಯದಲ್ಲಿ ಕೊಟ್ಟಿರುವಂಥದ್ದು. ವಿವಿಧ ಜಾತಿ, ಜನಾಂಗ, ಮತ, ಧರ್ಮ ಹಾಗೂ ಭಾಷೆಗಳ ಜನರು ಶಾಂತಿ ನೆಮ್ಮದಿಯಿಂದ ಏಳಿಗೆ ಸಾಧಿಸುತ್ತಾ ಹೇಗೆ ಬಾಳಬಹುದು ಎಂಬುದನ್ನು ನಾವು ತಿಳಿಸಿಕೊಡಬೇಕು. ನಮ್ಮ ಸತ್ಕಾರ್ಯಗಳು ಹಾಗೂ ಶ್ರಮದ ಮೂಲಕ ಮಾನವ ಕುಲಕ್ಕೆ ತಲುಪಿಸಬೇಕು. ದೈವಿಕ ಸೌಂದರ್ಯವು ಮಾನವನ ಹೃದಯವನ್ನು ಪ್ರವೇಶಿಸುವಂತಾಗಬೇಕು. ಇದೇ ಇಲ್ಲಿ ಕನಸಿನ ಕಲಾಂರವರು ಕಂಡಂಥ ಕನಸಿನ ಒಂದು ಸಂದೇಶವಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ ಕೂಡ ಹೀಗಿದೆ. ಒಂದು ಗದ್ಯವನ್ನು ಕೊಟ್ಟಿದ್ದಾರೆ ಸುಕ್ರಿ ಬೊಮ್ಮಗೌಡರ ಬಗ್ಗೆ. ಆಮೇಲೆ ಪ್ರಶ್ನೆ ಕೇಳಿದ್ದಾರೆ, ಸುಕ್ರಿ ಬಾಲ್ಯದಲ್ಲಿ ಜನಪದ ಆಟಗಳನ್ನು ಹೇಗೆ ಕಲಿತಳು ಅಂತ ಕೇಳಿದ್ದಾರೆ. ಸುಕ್ರಿ ಚಿಕ್ಕವಳಿರುವಾಗ ತನ್ನ ಕೇರಿಯ ಮಕ್ಕಳ ಜೊತೆಗೆ ಸೆಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹಕ್ಕಿ ಸುಸ್ತಾದಾಗ ಈ ಮಕ್ಕಳು ತಮ್ಮ ಸಗಣಿ ಬುಟ್ಟಿಗಳನ್ನು ಗದ್ದೆ ಬಯಲಿನಲ್ಲಿಟ್ಟು ಗದ್ದೆ ಬಯಲನ್ನೇ ಕ್ರೀಡಾಂಗಣವನ್ನಾಗಿಸಿಕೊಳ್ಳುತ್ತಿದ್ದರು. ಹೀಗೆ ಸುಕ್ರಿ ಜನಪದ ಆಟವನ್ನು ಕಲಿತಳು. ಆಮೇಲೆ ಮುಂದಿನ ಪ್ರಶ್ನೆಯಲ್ಲೂ ಕೂಡ ಹಾಗೆ ಇದೆ. ಒಂದು ಗದ್ಯವನ್ನು ಕೊಟ್ಟಿದ್ದಾರೆ, ಆಮೇಲೆ ಅದನ್ನು ಪ್ರಶ್ನೆ ಕೇಳಿದ್ದಾರೆ, ತಾರ್ಲೆ ಕುಣಿತದ ವಿಶೇಷವೇನು ಅಂತ. ಕಾಡಿನ ಜೀವಿಗಳಿಗೆ ನೀರಿಲ್ಲ, ಮಳೆರಾಯ ಬೇಗ ಬಾ ಮಳೆತಾ ಎಂದು ಹಾರೈಸುವ ಹಾಡೇ ತಾರ್ಲೆ. ಈ ಹಾಡಿನಲ್ಲಿ ಬೆಳಗಿನ ತನಕ ಹಾಡಬಲ್ಲ ಸಾಹಿತ್ಯವಿದೆ, ಜನಜೀವನದ ಚಿತ್ರವಿದೆ. ಆದರೆ ಕೇಳುಗರಿಲ್ಲದೆ ದಾಖಲಿಸುವವರು ಕೂಡ ಇಲ್ಲ. ಇದೇ ತಾರ್ಲೆ ಕುಣಿತದ ವಿಶೇಷ. ಆಮೇಲೆ ಮುಂದಿನ ಪ್ರಶ್ನೆ, ಆಚಾರಕ್ಕರಸಾಗು ನೀತಿಗೆ ಪ್ರಭುವಾಗು ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ. ಈ ಪದ್ಯದಲ್ಲಿ ತಾಯಿ ತನ್ನ ಮಗು ಯಾವ ಗುಣಗಳಿಂದ ಜಗಕ್ಕೆ ಜ್ಯೋತಿಯಾಗಬೇಕೆಂದು ಬಯಸುತ್ತಾಳೆ ಅನ್ನೋ ಪ್ರಶ್ನೆಯಾಗಿದೆ. ಈ ಪದ್ಯದಲ್ಲಿ, ಈ ಪದದಲ್ಲಿ ಅಂತ ಆಗಿದೆ. ಈ ಪದ್ಯದಲ್ಲಿ ತಾಯಿಯು ತನ್ನ ಮಗುವು ಜಗಕ್ಕೆ ಜ್ಯೋತಿಯಾಗಬೇಕೆಂದು ಬಯಸುತ್ತಾಳೆ. ಅದಕ್ಕಾಗಿ ತನ್ನ ಮಗುವನ್ನು ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಂತನಾಗು, ಮಾತಿನಲ್ಲಿ ಚೂಡಾಮಣಿಯಂತಾಗು, ಹೀಗೆ ಜಗಕ್ಕೆ ಜ್ಯೋತಿಯಾಗಬೇಕೆಂದು ಬಯಸುತ್ತಾಳೆ. ಇಷ್ಟನ್ನು ಬರೀಬೇಕಾಗುತ್ತೆ. ಆಮೇಲೆ ಇನ್ನೊಂದು ಪದ್ಯವನ್ನು ಕೊಟ್ಟಿದ್ದಾರೆ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ಮಕ್ಕಳಿದ್ದರೆ ಮನಿಮಾರು, ಹಡೆದವ್ವ ನೀ ಇದ್ದರೆ ನಮಗೆ ಸಾಮ್ರಾಜ್ಯ. ಈ ಪದ್ಯದಲ್ಲಿ ಜನಪದರು ಭಾವ, ಸಂತೆ ಹಾಗೂ ಮನೆ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ ಎಂದು ಹೇಳುತ್ತಾರೆ. ಈ ಪದ್ಯದಲ್ಲಿ ಜನಪದರು ಅಕ್ಕ ಇದ್ದರೆ ಮಾತ್ರ ಭಾವ, ರೊಕ್ಕ ಅಂದರೆ ಹಣ ಇದ್ದರೆ ಮಾತ್ರ ಸಂತೆ ಹಾಗೂ ಮಕ್ಕಳಿದ್ದರೆ ಮಾತ್ರ ಮನೆ ಇರಲು ಸಾಧ್ಯವಾಗುವುದು ಎಂದು ಹೇಳುತ್ತಾರೆ. ಈ ರೀತಿಯಾಗಿ ಬರಿಬೇಕಾಗುತ್ತೆ.
ಆಮೇಲೆ ಮುಂದೆ ಒಂದು ಪದ್ಯವನ್ನು ಕೇಳಿದ್ದಾರೆ. ಸಾರಾಂಶವನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ. ಈ ಸಾಲುಗಳಲ್ಲಿ ಅಡಗಿರುವ ಮೌಲ್ಯವನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿದರೆ ಈ ಒಂದು ಪದ್ಯದಲ್ಲಿ ಯಾವ ಮೌಲ್ಯ ಇದೆ ಅಂತ ತಿಳ್ಕೊಂಡು ನಿಮ್ಮ ವಾಕ್ಯಗಳಲ್ಲಿ ಬರಿಬೇಕಾಗುತ್ತೆ. ನಾವು ದೇವರನ್ನು ಎಲ್ಲೋ ದೂರ ಹುಡುಕುತ್ತೇವೆ ಹಾಗೂ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಕೂಡ ಹುಡುಕುತ್ತೇವೆ. ಆದರೆ ಪ್ರೀತಿ ಸ್ನೇಹವನ್ನು ತುಂಬಿರುವ ನಮ್ಮ ಮನಸ್ಸಿನೊಳಗೆ ಇರುವ ದೇವರ ಇರುವಿಕೆಯನ್ನು ನಾವು ಗುರುತಿಸುವಲ್ಲಿ ವಿಫಲರಾಗುತ್ತೇವೆ. ಇದೇ ಈ ಪದ್ಯದ ಒಳಾರ್ಥದಲ್ಲಿರುವಂತಹ ಒಂದು ಮೌಲ್ಯವಾಗಿದೆ. ಆಮೇಲೆ ಸಂದರ್ಭದೊಡನೆ ವಿವರಿಸಲಿಕ್ಕೆ ಒಂದು ಸಂದರ್ಭವನ್ನು ಕೊಟ್ಟಿದ್ದಾರೆ. ನದಿಯ ನೀರು, ಮಾನವ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದ್ದು? ಮನುಷ್ಯನ ರಕ್ತ ನದಿ ನೀರಿಗಿಂತ ತುಂಬ ಬೆಲೆಯುಳ್ಳದ್ದು. ಎರಡೂ ಕಡೆಯವರಿಂದ ಉತ್ತರ ಬಂತು. ಈ ಪಠ್ಯ ಭಾಗದಲ್ಲಿ ಇರುವ ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದ್ದು ವಾಕ್ಯದ ಸಂದರ್ಭ ಸ್ವಾರಸ್ಯವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸಂದರ್ಭದ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಈ ಮಾತನ್ನು ಡಾಕ್ಟರ್ ನಿರುಪಮಾ ಅವರು ರಚಿಸಿರುವ ಶತಮಾನದ ಮಕ್ಕಳು ಕೃತಿಯಿಂದ ಆರಿಸಿಕೊಳ್ಳಲಾದ ಬುದ್ಧನ ಸಲಹೆ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯ ನೀರಿಗಾಗಿ ಕಿತ್ತಾಡಿ ಯುದ್ಧಕ್ಕೆ ಸಿದ್ಧರಾಗಿದ್ದರು. ಆ ಸಂದರ್ಭದಲ್ಲಿ ಬುದ್ಧದೇವನು ಮಧ್ಯಪ್ರವೇಶಿಸಿ ಯುದ್ಧಕ್ಕೆ ಕಾರಣವೇನೆಂದು ಕೇಳಿದ. ಗಂಗಾ ನದಿಯ ನೀರಿಗಾಗಿ ಎಂದು ಉತ್ತರವಿತ್ತರು. ಆಗ ಬುದ್ಧದೇವರು ಮತ್ತು ಜನರ ನಡುವೆ ಈ ಸಂಭಾಷಣೆ ನಡೆಯಿತು. ಇದಿಷ್ಟನ್ನು ಬರಿಬೇಕಾಗತ್ತೆ. ಆಮೇಲೆ ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಅಂತ ಕೇಳಿದ್ದಾರೆ. ಒಂದು ಪದ್ಯವನ್ನು ಕೇಳಿದ್ದಾರೆ. ಗೌರವಿಸು ಜೀವನವು ಗೌರವಿಸು ಚೇತನವ, ಆರದೋ ಜಗವೆಂದು ಭೇದವೆಣಿಸದಿರು, ಹೋಗುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ, ದಾರಿಯಾತ್ಮೋನ್ನತಿಗೆ ಮಂಕುತಿಮ್ಮ ಅಂತ ಈ ಪದ್ಯವನ್ನು ಬರಿಬೇಕಾಗುತ್ತೆ. ಆಮೇಲೆ ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಹಾಗೆ ಅದಕ್ಕೆ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಗದ್ಯ ಭಾಗವನ್ನು ನೀವು ಓದ್ಕೊಳ್ಳಿ, ಆಮೇಲೆ ಪ್ರಶ್ನೆಗೆ ಉತ್ತರವನ್ನು ನೋಡ್ಕೊಳ್ಳುವ. ತನಗೆ ಕೆಡುಕು ಬಯಸುವವರಿಗೂ ಮರವು ಉಪಕಾರಿಯಾಗಿದೆ ಹೇಗೆ ವಿವರಿಸಿ ಅಂತ ಕೇಳಿದ್ದಾರೆ. ಮರವು ತನಗೆ ಕಲ್ಲಿನಿಂದ ಹೊಡೆದವನಿಗೂ ಹಣ್ಣನ್ನು ಕೊಡುತ್ತದೆ, ಕಡಿಯುವ ಕೊಡಲಿಗೂ ಕಾವು ಕೊಡುತ್ತದೆ, ಕಡಿದು ಉರಿಸುವವರಿಗೆ ಅಡುಗೆ ತಯಾರಿಸುವುದಕ್ಕೆ ನೆರವಾಗುತ್ತದೆ. ಹೀಗೆ ಮರವು ತನಗೆ ಕೆಡುಕು ಬಯಸುವವರಿಗೂ ಉಪಕಾರಿಯಾಗಿದೆ. ಇದು ಈ ಗದ್ಯದಲ್ಲಿ ಇರುವಂತಹ ಹೇಳಿಕೆ. ಆಮೇಲೆ ಇನ್ನೊಂದು ಪ್ರಶ್ನೆಯಾಗಿದೆ, ಮರಗಳು ಮನುಷ್ಯನಿಗೆ ಬಹುಪಯೋಗಿ ಆಗಿವೆ ಹೇಗೆ? ಮರಗಳು ಮನುಷ್ಯನಿಗೆ ಬಹುಪಯೋಗಿ ಆಗಿವೆ ಹೇಗೆಂದರೆ, ವಿಜ್ಞಾನಿಗಳ ಪ್ರಕಾರ ಒಂದು ಮರ 10,000 ಜನಕ್ಕೆ ಆಮ್ಲಜನಕವನ್ನು ನೀಡುತ್ತದೆ, ಮೋಡಗಳನ್ನು ತಡೆದು ಮಳೆ ತರಿಸುತ್ತದೆ, ಪ್ರೀತಿ, ದಾನ, ಸಹಾಯವನ್ನು ಕಲಿಸುತ್ತದೆ. ಇಷ್ಟನ್ನು ಬರಿಬೇಕು. ಆಮೇಲೆ ಒಂದು ಪತ್ರಲೇಖನವನ್ನು ಕೇಳಿದ್ದಾರೆ. ಖಂಡಿತವಾಗಿ ಒಂದು ಪತ್ರಲೇಖನವನ್ನು ನೀವು ಬರೀಲಿಕ್ಕೆ ಟ್ರೈ ಮಾಡಿ. ಯಾಕೆಂದರೆ ಒಂದು ಆಫಿಷಿಯಲ್ ಲೆಟ್ರನ್ನು ಕೇಳ್ಬೋದು, ಇನ್ನೊಂದು ತಂದೆಗೆ, ತಾಯಿಗೆ, ಗೆಳೆಯ ಅಥವಾ ಗೆಳತಿಗೆ ಬರೀಲಿಕ್ಕೆ ಕೂಡ ಕೇಳ್ಬೋದು. ಯಾವುದಾದ್ರೂ ಒಂದು ಪ್ಯಾಟರ್ನನ್ನು ಸರಿಯಾಗಿ, ಎರಡು ಪ್ಯಾಟರ್ನನ್ನು ಸರಿಯಾಗಿ ನೋಡಿಟ್ಕೊಳ್ಳಿ. ಇಲ್ಲಿ ಗೀತಾಂಜಲಿ ಎಂಬ ವಿದ್ಯಾರ್ಥಿನಿಯು ತನ್ನ ಅಣ್ಣನ ಮದುವೆಗಾಗಿ 3 ದಿವಸ ರಜಾ ಕೋರಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಪತ್ರ ಬರೆದಿದ್ದಾಳೆ. ಅದರಲ್ಲಿ ಕೆಲವು ಅಂಶಗಳು ಬಿಟ್ಟು ಹೋಗಿವೆ, ಅವುಗಳನ್ನು ಭರ್ತಿ ಮಾಡಿ. ಇಲ್ಲಿ ಇದೇ ಗೀತಾಂಜಲಿ ಹೆಸರನ್ನೇ ತೆಗೆದುಕೊಳ್ಬೇಕು. ಆಮೇಲೆ ಮುಖ್ಯೋಪಾಧ್ಯಾಯರಿಗೆ ಬರೀಬೇಕು. ಆಮೇಲೆ ತನ್ನ ಅಣ್ಣನ ಮದುವೆಗಾಗಿ 3 ದಿವಸ ರಜಾ ಕೋರಿ, ಈ 3 ವಿಷಯವನ್ನು ಅವರೇ ಕೊಟ್ಟಿದ್ದಾರೆ, ಹಾಗೆಯೇ ಬರೀಬೇಕಾಗುತ್ತೆ. ಇಲ್ಲಿ ದಿನಾಂಕವನ್ನು ಕೊಟ್ಟಿದ್ದಾರೆ, ಇಲ್ಲ ಅಂದರೆ ನೀವೇ ಬರೀಬೇಕಾಗುತ್ತೆ. ಆಮೇಲೆ ಇಂದ ಗೀತಾಂಜಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು 8ನೇ ತರಗತಿಯವರು ಆಗಿರೋದ್ರಿಂದ ಇಲ್ಲಿ 8ನೇ ತರಗತಿ ಅಂತಲೇ ಬರೀರಿ. ನಾನು ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಕಾರವಾರ ಅಂತ ತಗೊಂಡಿದ್ದೀನಿ. ಆಮೇಲೆ ಗೆ ಇಲ್ಲಿ ನೀವು ಮುಖ್ಯೋಪಾಧ್ಯಾಯರಿಗೆ ಬರೀಬೇಕಾಗುತ್ತೆ, ಸರ್ಕಾರಿ ಪ್ರೌಢಶಾಲೆ ಕಾರವಾರ, ಅದೇ ಶಾಲೆಯಲ್ಲಿ ಇರುವಂಥವರು. ಆಮೇಲೆ ಮಾನ್ಯರೇ, ಇದನ್ನು ಕೂಡ ಖಂಡಿತವಾಗಿ ಬರೀಲೇಬೇಕು ಇಲ್ಲಿ. ಆಮೇಲೆ ವಿಷಯ ಕೂಡ ಇರಲೇಬೇಕು. ವಿಷಯವನ್ನು ಅವರೇ ಕೊಟ್ಟಿರೋದ್ರಿಂದ ಉಳಿದಂಥದನ್ನು ನೀವು ಬರೀಬೇಕಾಗುತ್ತೆ. ಇಲ್ಲಿ ಗೀತಾಂಜಲಿ ಆದ ನಾನು ನಿಮ್ಮ ಶಾಲೆಯ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಅಣ್ಣನ ಮದುವೆಯು ಬೆಂಗಳೂರಿನಲ್ಲಿ ನಿಶ್ಚಯವಾಗಿದ್ದು 7/2/2024ರಿಂದ 9/2/2024ರವರೆಗೆ ಯಾವುದೇ ಡೇಟನ್ನು ಕೂಡ ಹಾಕಬಹುದು. ಅಂದರೆ ನೀವು ಪತ್ರ ಬರೆಯಿದ್ದ 2 ದಿನದ ನಂತರನೇ ಇರಲಿ. ನನಗೆ ಶಾಲೆಗೆ ಹಾಜರಾಗಲು ಸಾಧ್ಯವಾಗುವುದಿಲ್ಲ. ಆದ ಕಾರಣ ತಾವು ನನಗೆ ಈ 3 ದಿನಗಳ ರಜೆಯನ್ನು ದಯಪಾಲಿಸಬೇಕಾಗಿ ಕಳಕಳಿಯ ವಿನಂತಿ. ವಂದನೆಗಳೊಂದಿಗೆ ಅವರು ಕೊಟ್ಟಿದ್ದಾರೆ. ಇದು ಇರಲೇಬೇಕು. ಅವರು ಕೊಟ್ಟಿಲ್ಲ ಅಂತೇಳಿದ್ರೆ ನೀವಂತೂ ಬರೀಲೇಬೇಕು. ಆಮೇಲೆ ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿನಿ ಗೀತಾಂಜಲಿ, ಇವಿಷ್ಟರು ಇಲ್ಲಿ ಇರಲೇಬೇಕಾಗುತ್ತೆ. ಇದಿಷ್ಟಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಎಲ್ಲ ವಿಷಯಗಳನ್ನು ಅಟೆಂಡ್ ಮಾಡಿ ಆಗಿದೆ. ಇದೇ ರೀತಿಯಲ್ಲಿ ನೀವು ಒಂದು 2 ಪೇಪರ್, ಹಿಂದಿನ ವರ್ಷದ ಮತ್ತು ಈ ವರ್ಷದ 2 ಮಾಡೆಲ್ ಪೇಪರ್ಗಳನ್ನ ನೋಡಿಟ್ಕೊಂಡ್ರೆ ಎಕ್ಸಾಮಲ್ಲಿ ತುಂಬ ಈಸಿಯಾಗಿ ಎಲ್ಲ ಪ್ರಶ್ನೆಗಳನ್ನು ಅಟೆಂಡ್ ಮಾಡಬಹುದು. ಯಾವುದೇ ಭಯವಿಲ್ಲದೆ ಇದೇ ರೀತಿಯಲ್ಲಿ ಆಪ್ಷನ್ಸ್ಗಳನ್ನು ಒಂದು ಸಲ ನೋಡ್ಕೊಳ್ಳಿ, ಅದರ ಪ್ರಕಾರ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿಯ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಹಾಗಾಗಿ ಆಪ್ಷನ್ಗಳ ಕೊಟ್ಟಿರುವಂಥದ್ರಲ್ಲಿ ಪ್ರಶ್ನೆ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮ್ಮಲ್ಲೇ ಯಾರಿಗಾದರೂ ಈ ವಿಡಿಯೋ ತುಂಬ ಉಪಯುಕ್ತ ಆಗಿದೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುವ. ಧನ್ಯವಾದಗಳು.